Hubballi Anjuman-E-Islam ಸಂಸ್ಥೆಯ ಚುನಾವಣೆ ಫೆಬ್ರವರಿ ಹದಿನೆಂಟರಂದು ನಡೆಯಲಿದೆ. ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನ. ಚುನಾವಣೆ ನಡೆಸಬಾರದು ಅಂತ ಮಹಿಳೆಯರು ಕಣ್ಣೀರು ಹಾಕಿದ್ದು, ಗಲಭೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ ಒಂದಷ್ಟು ಜನ. ಆ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಅಭ್ಯರ್ಥಿಗಳಿಗೆ ಅಡ್ಡಗಟ್ಟಿ ಪೋಷಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಎರಡ್ ಸಾವಿರದ ಇಪ್ಪತ್ತೆರಡರ ಗಲಭೆ ಪ್ರಕರಣದಲ್ಲಿ ಅನೇಕರು ಜೈಲು ಪಾಲಾಗಿದ್ದಾರೆ. ಮೊದಲು ನಮ್ಮ ಮಕ್ಕಳನ್ನ ಜೈಲಿಂದ ಮುಕ್ತಿಗೊಳಿಸಿ ಅಭ್ಯರ್ಥಿಗಳು ಮತ್ತೆ ಪಾಲಕರ ನಡುವೆ ಈ ಸಂದರ್ಭ ವಾಗ್ದಾಳಿ ಕೂಡ ನಡೀತಿದೆ. ವಿಚಾರವಾಗಿ ಏಪ್ರಿಲ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಹಳೆ Hubballi ಪೊಲೀಸ್ ಠಾಣೆ ಮುಂದೆ ಏನು ಗಲಭೆ ನಡೆದಿತ್ತು, ಅದರಲ್ಲಿ ನೂರ ಐವತ್ತೆರಡು ಜನರಲ್ಲಿ ನಲವತ್ನಾಲ್ಕು ಜನರಿಗೆ ಅಂಜುಮನ್ ಸಂಸ್ಥೆ ಜಾಮೀನು ಕೊಡಿಸಿದೆ. ಇನ್ನೂ ಕೂಡ ನೂರ ಎಂಟು ಯುವಕರು ಜೈಲಲ್ಲೇ ಇದ್ದಾರೆ.
कहाँ से तुम्हें बाबा हमारे बच्चे अंदर है, बच्चे अंदर है। तुम्हें चार कमेटी बने, चार टीमें बना को तेरे इलेक्शन को अब चार टीमें तेरे तुम्हें एक कमेटी उसमें जीतती है। हमारे बच्चा के टेम्पो तुम्हारे चारों जने अलग अलग रहेगा तो हमें किसी पूछना एक समान।
ಇವಾಗ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಇಲ್ಲಿ ಗಲಭೆ ಪ್ರಕರಣದಲ್ಲಿ ಜೈಲು ಸೇರಿರೋರನ್ನ ಬಿಡುಗಡೆಗೊಳಿಸಬೇಕು ಅಂತ ಪೋಷಕರು ಒತ್ತಾಯಿಸ್ತಾ ಇದ್ದಾರೆ. ಈಗ ಅಂಜುಮನ್ ಸಂಸ್ಥೆ ರಿಯಾಕ್ಷನ್ ಏನು ಮತ್ತೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಏನಾದರೂ ಅಡ್ಡಿ ಎದುರಾಗಬಹುದಾ ಇದರಿಂದ?
ಸುಕನ್ಯಾ, ಪ್ರಮುಖವಾಗಿ ಈ ಹಳೆ Hubballi ಗಲಾಟೆ ಏನಾಗುತ್ತೆ, ಆ ಗಲಾಟೆಗೆ ಸಂಬಂಧಪಟ್ಟಂತೆ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಸಾಕಷ್ಟು ಬೆಳವಣಿಗೆಗಳಾಗ್ತವೆ. ಅದರಲ್ಲೂ ಪ್ರಮುಖವಾಗಿ ಆ ಸಮಯದಲ್ಲಿ ಏನು ಅರೆಸ್ಟ್ ಆಗಿದ್ದಾರೆ ಅವರೆಲ್ಲರೂ ಕೂಡ ಅಮಾಯಕರು, ಅವ್ರಿಗೆ ಬೇಲ್ ಕೊಡಿಸಿ ಅನ್ನೋದು ಅವರ ಪೋಷಕರ ವಾದ. ಇದಕ್ಕೆ ಪೋಷಕರು ಹಲವಾರು ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೂ ಮತ್ತು ಸ್ಥಳೀಯ ಶಾಸಕರಿಗೂ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಈಗ Hubballi ಯ ಅಂಜುಮನ್ ಸಂಸ್ಥೆಯ ಏನ್ ಚುನಾವಣೆ ಇದೆ, ಇದೇ ತಿಂಗಳು ಹದಿನೆಂಟಕ್ಕೆ ಚುನಾವಣೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ನಾಮಿನೇಷನ್ಗೆ ಕೊನೆಯ ದಿನ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಇಲ್ಲೆಲ್ಲ ಪೋಷಕರು ಇಲ್ಲಿ ಜಮಾವಣೆಯಾಗಿದ್ದು ಅವರೆಲ್ಲರೂ ಕೂಡ ಬೇಡಿಕೆ ಒಂದೇ ಅವ್ರದ್ದು, ನಮ್ಮ ಮಕ್ಕಳನ್ನ ಹೊರಗೆ ಕರ್ಕೊಂಡ್ಬರ್ರಿ ಅಂತ ಹೇಳಿ. ಈ ಒಂದು ಹಳೆ Hubballi ಗಲಾಟೆಯ ಸಮಯದಲ್ಲಿ ಒಟ್ಟು ಹದಿಮೂರು ವಿವಿಧ ಪ್ರಕರಣಗಳಾಗಿರ್ತವೆ. ಅದರಲ್ಲಿ ಒಟ್ಟು ಹದಿಮೂರು ಪ್ರಕರಣಗಳು ದಾಖಲಾದಲ್ಲಿ ಈಗ ಸದ್ಯ ಒಂದ್ ನೂರ ಎಂಟು ಜನ ಇನ್ನೂ ಕೂಡ ಜೈಲಿನಲ್ಲಿದ್ದಾರೆ. ಅವ್ರನ್ನ ಹೊರಗೆ ಕರ್ಕೊಂಡ್ಬನ್ನಿ ಅನ್ನೋದು ಪೋಷಕರ ವಾದ. ಇವತ್ತು ಅಂಜುಮನ್ ಕಮಿಟಿಗೆ ಏನ್ ನಾಮಿನೇಷನ್ ಇತ್ತು ಆ ಸಮಯದಲ್ಲಿ ಅಲ್ಲೆಲ್ಲರೂ ಕೂಡ ಆ ಪೋಷಕರು ಬಂದು ಕಣ್ಣೀರನ್ನ ಹಾಕ್ತಿದ್ದಾರೆ ಮತ್ತು ಅಂಜುಮನ್ ಸಂಸ್ಥೆಗೆ ಯಾರ್ಯಾರು ಸ್ಪರ್ಧೆ ಮಾಡ್ತಿದ್ದಾರೆ ಆ ಸ್ಪರ್ಧೆ ಸ್ಪರ್ಧೆ ಮಾಡುವಂತಹ ಎಲ್ರಿಗೂ ಕೂಡ ಅವ್ರು ಮನವಿಯನ್ನ ಮಾಡ್ಕೋತಿದ್ದಾರೆ, ನಮ್ಮ ಮಕ್ಕಳಿಗೆ ಆದಷ್ಟು ಬೇಗ ಬೇಲ್ ಕೊಡಿಸಿ ಅಂತೇಳಿ. ಈಗ ಅಂಜುಮನ್ ಸಂಸ್ಥೆಯವರು ಈಗ ನಾವೆಲ್ಲರೂ ಕೂಡ ಇಲ್ಲಿ ಸರ್ಕಾರಕ್ಕೆ ಈಗಾಗಲೇ ಒಂದ್ಸಾರಿ ಮನವಿಯನ್ನ ಮಾಡಿದೀವಿ. ಹಳೆ Hubballi ಗಲಾಟೆಯ ಪ್ರಕರಣ ಏನಿದೆ ಅದನ್ನ ನೀವು ಪುನರ್ ಪರಿಶೀಲನೆ ಮಾಡ್ಬೇಕಂತೇಳಿ ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟಿದೀವಿ. ಈಗ ಪೋಷಕರು ಕೇಳೋದು ಅವ್ರ ವಾದ ಸರಿ ಇದೆ, ನಾವು ಕೂಡ ಅದನ್ನ ಪರಿಶೀಲನೆ ಮಾಡ್ತೀವಿ ಅನ್ನೋದು ಅಂಜುಮನ್ ಸಂಸ್ಥೆಯವರ ವಾದ. ಈ ಕಡೆ ಪೋಷಕರು ಈ ಒಂದು ಹಳೆ Hubballi ಗಲಾಟೆ ಏನಾಗುತ್ತೆ ಈಗಾಗಲೇ ಅದರಲ್ಲಿ ಒಂದಿಷ್ಟು ಕೆಲವೊಂದಿಷ್ಟು ಜನರಿಗೆ ಈಗಾಗಲೇ ಬೇಲ್ ಆಗಿದೆ. ಒಟ್ಟು ಒಂದ್ ನೂರ ಐವತ್ತೆರಡು ಜನರಲ್ಲಿ ನಲವತ್ನಾಲ್ಕು ಜನರಿಗೆ ಈಗಾಗಲೇ ಜಾಮೀನು ಸಿಕ್ಕಿರುವಂತದ್ದು. ಇನ್ನು ನೂರ ಎಂಟು ಜನ ಏನಿದ್ದಾರೆ ಅವ್ರಿಗೆ ಜಾಮೀನು ಕೊಡಿಸಿ ಅನ್ನೋದು ಪೋಷಕರ ವಾದ. ಸ್ಥಳೀಯ ಶಾಸಕ ಅಬ್ಬಯ್ಯ ಪ್ರಸಾದ್ ಮತ್ತು ಸಿದ್ದರಾಮಯ್ಯ ಅವರ ಗಮನಕ್ಕೂ ಕೂಡ ಈ ವಿಷಯವನ್ನ ಅವರು ತಂದಿರ್ತಾರೆ. ಆದ್ರೆ ಈಗ ಅಂಜುಮನ್ ಕಮಿಟಿಯ ಚುನಾವಣೆ ಏನು ಹದಿನೆಂಟನೇ ತಾರೀಕಿದೆ, ಆ ಹಿನ್ನೆಲೆಯಲ್ಲಿ ಈ ಒಂದು ಇಲ್ಲಿ ನಾಮಿನೇಷನ್ ಏನ್ ಫೈಲ್ ಮಾಡ್ತಾರೆ ಆ ಜಾಗದಲ್ಲಿ ಎಲ್ಲರೂ ಕೂಡ ಇವರು ಪೋಷಕರು ಇವತ್ತು ಬಂದಿರತಕ್ಕಂಥದ್ದು. ಪೋಷಕರ ಬೇಡಿಕೆ ಒಂದೇ, ಅವ್ರು ಕಣ್ಣೀರ್ ಹಾಕ್ತಿದ್ದಾರೆ, ಜೊತೆಗೆ ನಮ್ಮ ಮಕ್ಕಳನ್ನ ಆದಷ್ಟು ಬೇಗ ಹೊರಗಡೆ ಕರ್ಕೊಂಬರ್ರಿ ಅನ್ನೋದು ಅವರ ವಾದ.
ಓಕೆ
ಸುಕನ್ಯೆ.
ಎಸ್, ಧನ್ಯವಾದ ಶಿವಕುಮಾರ್.